Hello, hi, ನಮಸ್ಕಾರ ಪ್ರಿಯ ವೀಕ್ಷಕರೇ, ಕರುನಾಡ ರತ್ನ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಮುಧೋಳ್ ನಗರದ ಶ್ರೀ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ದಿವಂಗತ ಶ್ರೀ ರಮೇಶಣ್ಣ ಗಡದಣ್ಣವರವರ ವೇದಿಕೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಮುಧೋಳ್ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಅನಿರ್ದಿಷ್ಟಾವಧಿ ರೈತರ ಬೃಹತ್ ಪ್ರತಿಭಟನೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆದೇಶ ಪ್ರತಿಯನ್ನು ಒಪ್ಪುವುದಿಲ್ಲ ಎಂದು ಹೇಳಿ ಪ್ರತಿಯನ್ನು ಸುಟ್ಟು ಹಾಕುವುದರ ಮೂಲಕ 2025-2026ನೇ ಸಾಲಿನ ಪ್ರಥಮ ಕಂತಿನ ಮುಂಗಡ ಹಣ 3,500 ನಿಗದಿ, 2024-2025ನೇ ಸಾಲಿನ ಎರಡನೇ ಕಂತಿನ ಹಣ ನಿಗದಿಗೋಸ್ಕರ 2018-2019ನೇ ಸಾಲಿನ 175 ಬಾಕಿ ವಸೂಲಿ, 2021-2022ನೇ ಸಾಲಿನ 62 ಬಾಕಿ ವಸೂಲಿ, 2022-2023ನೇ ಸಾಲಿನ ಕಬ್ಬು ಕಟಾವುದಾರರ 114 ರೂಪಾಯಿ ಬಾಕಿ ವಸೂಲಿ ಮಾಡುವವರೆಗೆ ಅನಿರ್ದಿಷ್ಟಾವಧಿ ಹೋರಾಟ. ಮುಧೋಳ್ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ರೈತರ ಬೃಹತ್ ಪ್ರತಿಭಟನೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಕೋಡಿಹಳ್ಳಿ ಚಂದ್ರಶೇಖರ್ ರಾಜ್ಯಾಧ್ಯಕ್ಷರು ಮತ್ತು ಜಿಲ್ಲಾಧ್ಯಕ್ಷರಾದ ಬಸವಂತಪ್ಪ ಕಾಂಬ್ಳೆ, ಇನ್ನೂ ಹಲವು ರೈತ ಮುಖಂಡರು ಉಪಸ್ಥಿತರಿದ್ದರು. ಪೊಲೀಸ್ ಇಲಾಖೆ ಎಲ್ಲ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಬಿಗಿ ಬಂದೋಬಸ್ತ್ನಲ್ಲಿ ಇದ್ದರು. ವರದಿ ರವಿ ದೊಡಮನಿ, ಕರುನಾಡ ರತ್ನ ನ್ಯೂಸ್, ಮುಧೋಳ್.
ನಮ್ಮ ರಾಜ್ಯ ರೈತ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ
ಇಲ್ಲ, ಇಲ್ಲ, ನಮ್ದು ಸ್ಯಾಂಪಲ್ ಗಾಡಿ.
ಪಾಯಿಂಟ್ ಎಲ್ಲಿದಾವ ಅಂತ ಹೇಳಿದಾರ. ಒಳಗಡೆ ಅಲ್ಲಿ ಸೆಕ್ಯೂರಿಟಿ ಇದೆ.
ಗಾಡಿ ಬಿಟ್ಬಿಡ್ರಿ.
ಏನು ಇವತ್ತಿನ ಮುಧೋಳ ತಾಲೂಕಿನ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ನಡೀತಕ್ಕಂಥ ಕಬ್ಬಿನ ಬೆಲೆ ನಿಗದಿಗಾಗಿ ಹೋರಾಟ ಮಾಡ್ತಕ್ಕಂಥದ್ದು. ಏನ ನಿನ್ನೆ ಒಂದು ರಾಲಿ ಮಾಡಿದ ಮುಗಿದ ನಂತರ ಒಂದು ಯಾವುದೋ ಒಂದು ಇಲ್ಲಿ ಜಮ್ಸ್ ಗೋರ್ಸ್ ಕಾರ್ಖಾನೆ ಪ್ರಾರಂಭ ಮಾಡಿದ್ರು. ಏನು ಬಾಕಿ ಏನ ಕೊಡ್ಬೇಕಾದಂಥದ್ದು, ಆಮೇಲೆ ರೇಟ್ ಘೋಷಣೆ ಆದ ಕಾರ್ಖಾನೆ ಚಾಲೂ ಮಾಡಿದ್ರು. ಅಲ್ಲಿ ಕನಿಷ್ಠ ಒಂದು 2,000 ಜನ, 2ರಿಂದ 2,500 ಜನ ಹೋಗಿ ನಿನ್ನೆ ಅವರಿಗೆ ರೇಟ್ ಘೋಷಣೆ ಆಗುವವರೆಗೆ ಕಾರ್ಖಾನೆ ಚಾಲೂ ಮಾಡಬಾರ್ದು ಅಂತ ಹೇಳಿ ಬಂದಿವಿ. ಇವತ್ತಿನ ಪ್ರತಿಕ್ರಿಯೆ ಏನಂದ್ರೆ, ನಿನ್ನೆ DC ಅವರು ಮತ್ತು SP ಅವರು ಕಾರ್ಖಾನೆ ಚಾಲೂ ಮಾಡದಂತೆ ನಾವು ನೋಡ್ಕೋತೀವಿ, ರೇಟ್ ಘೋಷಣೆ ಆಗೋ ತನಕ ಕಾರ್ಖಾನೆ ಯಾರು ಚಾಲೂ ಮಾಡಬಾರ್ದು ನಾವು ಹೇಳ್ತೀವಿ ಅಂತ ಹೇಳಿ ನಿನ್ನೆ ಮಾತು ಕೊಟ್ಟಿದ್ರು ನಮ್ಗೆ. ಈಗ DC ಅವರು ತತ್ಕ್ಷಣ ಈಗ ಮಾತುಕತೆ ಕರೆದಿದ್ರು. ಅವ್ರು ಏನು ಹೇಳ್ತಾರೋ ಕಾದ್ ನೋಡ್ಬೇಕಾಗೈತಿ. ಅಕಸ್ಮಾತಾಗಿ ಏನಾರೇ ಉತ್ತರ ಸರಿ ಬರ್ದೇ ಇದ್ರ ಹೋರಾಟ ಬಹಳ ಉಗ್ರ ರೂಪಕ್ಕೆ ನಡೆದೈತಿ. ಆ ವಿಷಯನ ತಿಳ್ಕೊಂಡು ನಾವು ಇನ್ನೊಂದು ಗಂಟೆ ಅರ್ಧ ಗಂಟೆ ಒಳಗ ಅದನ್ನ ಕೇಳ್ಕೊತೀವಿ. ಕೇಳ್ಕೊಂಡು ಮುಂದಿನ ಹೋರಾಟವನ್ನು ರೂಪಿಸ್ತೀವಿ.
ರೈತ ಹೋರಾಟಕ್ಕೆ, ರೈತರಿಗೆ ಬೇಕು, ರೈತರಿಗೆ ಬೇಕು, ರೈತರಿಗೆ ಬೇಕು. ಜೈ ಜವಾನ್. ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಸಿದ್ದರಾಮಯ್ಯನ ಸರ್ಕಾರಕ್ಕೆ ಏನೇ ಬರಲಿ. ಜೈ ಜವಾನ್. ಕರ್ನಾಟಕ ರಾಜ್ಯದ ರೈತರಿಗೆ ಎಲ್ಲಿವರೆಗೆ ಹೋರಾಟ?
FRP ಅಂತ. ನಿನಗೇನಪ್ಪ ಮಾನದಂಡ ಇದೆ? FRP ನಿಮ್ದು ಯಾವ ಮಾನದಂಡ? ಉತ್ತರ ಪ್ರದೇಶದಲ್ಲಿ ಚುನಾವಣೆ ಬಂದ್ರೆ ಒಂದ್ 50 ರೂಪಾಯಿ ಜಾಸ್ತಿ FRP. ಅವ್ರ ಕಾರ್ಖಾನೆ ಅವ್ರು ಕೊಡ್ತಾರೋ ಬಿಡ್ತಾರೋ, ಇವ್ರು FRP ತಗೊಳ್ರಿ, ನೀವು ಲೆಕ್ಕ ಮಾಡ್ಕೊಂಡು. ಯಾವುದೇ MSP FRP ಕಾನೂನು ಪ್ರಕಾರ ಜಾರಿಗೆ ಆಗದೇ ಇದ್ರೆ ಇದು ಕಾನೂನಲ್ಲ, ಇದು ಕಾನೂನಲ್ಲ. ನಿಮಗೆ ಹೇಳಲಿಕ್ಕೆ ನೈತಿಕತೆ ಇಲ್ಲ. ನಿಮ್ಮ ನೈತಿಕತೆಯ ಉತ್ತರಗಳ ಅಲ್ಲ, ನಿಮ್ಮ ತೀರ್ಮಾನಗಳಲ್ಲ. ನಿಮ್ಮ ಎಲ್ಲ ತೀರ್ಮಾನಗಳನ್ನ ನಾವು ಈ ಸಂದರ್ಭದಲ್ಲಿ ತಿರಸ್ಕಾರ ಮಾಡಿದ್ದೀವಿ. ಇದ್ರ ಜೊತೆಗೆ ಮೂರನೇದು ತಗೊಳ್ಳಿ, ಮೂರನೇ ಅಂಶ. ಇಲ್ಲಿ ಅಲ್ಲಿ ಯಾರು ಮನೆ ಅಂಶ ಏನಪ್ಪ? ಶಿವಾನಂದ್ ಪಾಟೀಲ್ ಸಕ್ಕರೆ ಮಂತ್ರಿಗಳೇ, ನಿಮಗೆ ಒಂದು ರೈತರು ಡಿಮ್ಯಾಂಡ್ ಅನ್ನ ಶುರು ಮಾಡಿದ್ರೆ ಯಾರನ್ನ ಕರೆದು ಚರ್ಚೆ ಮಾಡಬೇಕು, ತೀರ್ಮಾನ ಮಾಡಬೇಕು, ಸರ್ಕಾರದ ತೀರ್ಮಾನ ಅಂತೇಳಿ ಘೋಷಣೆ ಮಾಡಬೇಕು. ಇದು ನಿಮಗೆ ಕಾಮನ್ ಸೆನ್ಸ್ ಇಲ್ಲ ಅನ್ನೋದಾದ್ರೆ ಯಾವ ಸೀಮೆ ಸಕ್ಕರೆ ಸಚಿವ್ರಿ ನೀವು? ಯಾವ ಸೀಮೆ ನಿಮ್ದು?
ಕುಂದ್ರ ಕಕ್ಕ.
ತೆರೆಯೋದಿಕ್ಕೆ ಆಗೋಗಿದೆ, ತೀರ್ಮಾನ ಆಗೋಗ್ಬಿಟ್ಟಿದೆ. ಈ ತೀರ್ಮಾನವೆಲ್ಲ ರೈತರೆಲ್ಲ ಪಾಲನೆ ಮಾಡಬೇಕು ಅಂತ ಇವ್ರು ಹೇಳ್ತಾ, ಆ ಕಡೆ ಮತ್ತೊಂದು ಕಡೆಯಿಂದ ಕಾರ್ಖಾನೆಯವರು ನಾವು ಸರ್ಕಾರದ ಆದೇಶವನ್ನ ಪಾಲನೆ ಮಾಡಲಿಕ್ಕೆ ನಮಗೆ ಪೊಲೀಸ್ ಬಂದೋಬಸ್ತ್ ಕೊಡಬೇಕು, ರಕ್ಷಣೆ ಕೊಡ್ಬೇಕಂತೇಳಿ ಅವ್ರು ಕೇಳ್ತಕ್ಕಂತ ವಾದ. ಇದನ್ನೆಲ್ಲ ನಾವು ಒಪ್ಬೇಕಾ? ಒಪ್ಪಬೇಕಾ? ನೀವು ಯಾರಿಗೆ ಲಾಭ ಮಾಡಿಕೊಡೋದಿಕ್ಕೆ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀರಿ? ಇದರಿಂದ ಯಾರಿಗೆ ಲಾಭ? ನಂದೊಂದು ಅನುಮಾನ ವ್ಯಕ್ತಪಡಿಸ್ತೀನಪ್ಪ ಮಾನ್ಯ ಶಿವಾನಂದ್ ಪಾಟೀಲ್ರೆ. ಇದ್ರ ಮುಂದೆ ಬಿಹಾರದ ಚುನಾವಣೆ ನಡೆಸ್ಬೇಕಂತ ಹೇಳಿ ನೀವು ಎಲ್ಲ ಕಾರ್ಖಾನೆಯವರ ಹತ್ರ ರೊಕ್ಕ ತಗೊಂಡ್ಬಿಟ್ಟಿದ್ದೀರಿ. ಈ ರೊಕ್ಕ ತಗೊಂಡು ಕಾರ್ಖಾನೆಯವ್ರಿಗೆ ಅನುಕೂಲ ಆಗಲಿ ಅಂತ ಹೇಳಿ ನೀವು ಈ ತೀರ್ಮಾನವನ್ನ ರೈತರಿಗೆ ಬಲವಂತವಾಗಿ ಒಪ್ಪಿಸುವಂತ ಪ್ರಯತ್ನವನ್ನ ಮಾಡಕ್ ಹೊರಟಿದ್ದೀರಿ ಅಂತ ಹೇಳಿ ನನಗೆ ಅನುಮಾನಪ್ಪ.
ಉತ್ತರ ಕೊಡ್ತೀರಾ? ಏ, ನಾವೆಲ್ಲ ಅಂತವ್ರಲ್ರಿ, ನಾವೆಲ್ಲ ಒಳ್ಳೆ ಜನ, ನಾವೆಲ್ಲ ಎಂತದ್ದು ನಮ್ಮ ಇತಿಹಾಸ ಎಲ್ಲ ತಿಳ್ಕೊಳ್ಳಿ ಅಂತ ಹೇಳ್ತೀರಾ? ಹಂಗಂತ ಹೇಳಕ್ಕಾಗತ್ತಾ? ಹೇಳಕ್ಕಾಗತ್ತೇನ್ರಿ? ಹೇಳಿ ನೋಡೋಣ, ಹೇಳಿ ನೋಡೋಣ. ಯಾವುದೋ ಕೆಲ್ಸಕ್ಕೆ ಬಾರದ ವಿಷಯಗಳನ್ನ ಸಿದ್ದರಾಮಯ್ಯ ಏನೋ ಎಥಿನಾಲ್ದು ಮಾತಾಡಿದ್ರು ಅಂತ ಹೇಳಿ ಮಾನ್ಯ ಜೋಶಿ ಆ ಕಡೆಯಿಂದ ಬಲವಾಗಿ ಬ್ಯಾಟಿಂಗ್ ಮಾಡೋದು, ಆ ಕಡೆಯಿಂದ ಬ್ಯಾಟಿಂಗು, ಈ ಕಡೆಯಿಂದ ಬ್ಯಾಟಿಂಗು. ಯಾರ್ ತಲೆ ಬುರುಡೆ ಹೊಡಿತಾ ಇದ್ದೀರಿ? ಯಾರ್ ತಲೆ ಬುರುಡೆ ಹೊಡಿತಾ ಇದ್ದೀರಿ? ಈಗ ಸುತ್ತಿ ಬಳಸಿ ಎರಡೂ ಪಾರ್ಟಿಯವ್ರು ಸೇರಿ ನಮ್ ತಲೆ ಹೊಡಿತಾ ಇದಾರೆ ಹೊರತು ಇವ್ರು ನಮಗ್ ನ್ಯಾಯ ಕೊಡಿಸ್ತಾ ಇಲ್ಲ. ಬಂಧುಗಳೇ, ಇಲ್ಲಿ ಯಾರ ಪರನೂ ಅಲ್ಲ, ಯಾರ ವಿರುದ್ಧನೂ ಅಲ್ಲ. ನಮಗೆ ನ್ಯಾಯಯುತವಾಗಿ ಸೈಂಟಿಫಿಕ್ ಆಗಿ ದರ ಘೋಷಣೆ ಆಗಬೇಕು. ಈ ದರ ಘೋಷಣೆಗೆ ನಿಮ್ಮ ಮಾನದಂಡ ಏನಾಗಿರ್ಬೇಕು, ಆ ಮಾನದಂಡದ ಕೆಳಗಡೆ ದರ ಘೋಷಣೆ ಆಗಬೇಕೇ ಹೊರತು ನೀವು ಈ ಕುರುಡು ಲೆಕ್ಕಾಚಾರವನ್ನ ಇಟ್ಕೊಂಡು ರೈತರನ್ನ ದಾರಿ ತಪ್ಪಿಸುವಂತ ಕೆಲಸವನ್ನ ನೀವು ಮಾಡಕ್ ಹೋಗ್ಬೇಡಿ. ಏನಪ್ಪ ನಾನು ಹೇಳಿದ್ದು ಸರಿನಾ ತಪ್ಪು? ಈ ರಾಜ್ಯಕ್ಕೆ ದೇಶಕ್ಕೆ ಪ್ರಚಾರ ಮಾಡ್ತಿರಲ್ಲ ನೀವು, ಈ ಫ್ಯಾನ್ಸಿ ರೇಟ್ ಬಹಳ ಆಕರ್ಷಕವಾಗಿ ಸುಂದರವಾಗಿರ್ತಕ್ಕಂಥ ದರ ನೀವು ಘೋಷಣೆ ಮಾಡ್ತಿರಲ್ಲ 9 ಫ್ಯಾಕ್ಟರಿಗಳಿಗೆ. ನಿಲ್ಸಿ, ರಾಜ್ಯದ ಎಲ್ಲ ಕಾರ್ಖಾನೆಗಳನ್ನು ಸ್ಟಾಪ್ ಮಾಡಿ, ಎಲ್ಲ ಕಾರ್ಖಾನೆ ವ್ಯಾಪ್ತಿಗೆ ಡಿಸಿಗಳಿಗೆ ಅಧಿಕಾರ ಕೊಡಿ. ಅದಕ್ಕೆ ಸಂಬಂಧಪಟ್ಟಂತ ಟೆಕ್ನಿಕಲ್ ಏನು ಯಂತ್ರ ಇದೆ, ಆ ಯಂತ್ರ ಎಲ್ಲಿ ಸಿಕ್ಕತ್ತೆ? ಬ್ರೆಜಿಲ್ ಅಲ್ಲಿ ಸಿಕ್ಕತ್ತೋ ಅಥವಾ ನ್ಯೂಯಾರ್ಕ್ ಅಲ್ಲಿ ಸಿಕ್ಕತ್ತೋ ನಾವೇ ಚೆಕ್ ಮಾಡಿ ನಿಮಗೆ ಗುರ್ತು ಮಾಡಿಸ್ತೀವಿ, ನಾವು ತರಿಸ್ಕೊಡ್ತೀವಿ. ನಿಮ್ ಕೈಲಿ ಸರ್ಕಾರ ಕೈಲಿ ದುಡ್ಡಿಲ್ಲ ಅಂದ್ರೆ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ನಿರ್ದೇಶನ ಕೊಡಿ, ಸಕ್ಕರೆ ಪ್ರಮಾಣ ಎಲ್ಲಿ ಅಂತ ಹೇಳಿ ಟೆಸ್ಟ್ ಮಾಡಿ ನೀವೇ ತೀರ್ಮಾನ ಮಾಡ್ತಕ್ಕಂಥ ತೀರ್ಮಾನವನ್ನ ಸರ್ಕಾರ ಘೋಷಣೆ ಮಾಡಬೇಕು. ಇದು ಯಾವುದೇ ಕಾರ್ಖಾನೆಯವನು ಸಕ್ಕರೆ ಇಳುವರಿ ಪ್ರಮಾಣನ ಘೋಷಣೆ ಮಾಡಬಾರ್ದು. ಯಾರು ಘೋಷಣೆ ಮಾಡಬೇಕು? ಸರ್ಕಾರ ಮಾಡಬೇಕು. ನಾನು ಹೇಳಿದ್ನಲ್ಲ ಆಗ್ಲೇ, ಕಮಿಟಿ ರೈತರು ಒಂದಿಬ್ರು, ಕಾರ್ಖಾನೆಯವರು ಒಂದಿಬ್ರು, DC ಕಚೇರಿಯವರು ಇಬ್ರು, ಟೆಕ್ನಿಕಲ್ ಎಕ್ಸ್ಪರ್ಟ್ ಎರಡೋ ಮೂರೋ ಹಾಕಿ ಅವರೆಲ್ಲ ಒಟ್ಟಿಗೆ ಸೇರಿ ಸಕ್ಕರೆ ಪ್ರಮಾಣ ಘೋಷಣೆ ಮಾಡಬೇಕು.
ಇದು ಮಾಡದಲ್ಲೇ ನೀವು ಜನರನ್ನ ದಾರಿ ತಪ್ಪಿಸ್ತಾ ಇದ್ರಿ, ದಾರಿ ತಪ್ಪಿಸ್ತಾ ಇದ್ರಿ. ಇದು ನಿಲ್ಬೇಕು, ಇದಕ್ಕೆ ಅವಕಾಶ ಇಲ್ಲ. ಚಳವಳಿ ನಮ್ಮ ರೈತರು ತೀರ್ಮಾನ ಮಾಡಿದ್ರೆ ಎಷ್ಟು ದಿವಸ ಬೇಕಾದ್ರೂ ನಡೆಸಬಲ್ರು. ಹೇಳ್ಬೋದ ನಾನು?